Hello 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 hello, ಕೇಳಿಸಲ್ವಾ? Mic testing 1 2 3 1 2 3. Hello, ಈ ಕಡೆ ನಾನು, ಆ ಕಡೆ ವಾ. ನನ್ನ ವಾಯ್ಸ್ ಇಂದ ನಾನು ಯಾರು ಅಂತ ಕಂಡಿಡಿಯಕ್ಕಾಗ್ತಿಲ್ಲ. ಹೆಂಗದ ನನ್ನ ವಾಯ್ಸು? ಪರವಾಗಿಲ್ವೇ? ಎಲ್ರು ಹೇಳ್ತಿದ್ರು ನಿನ್ ವಾಯ್ಸ್ ಅಮಿತಾಬ್ ಬಚ್ಚನ್ ತರ ಇದೆ ಅಂತ. ಸುಮ್ಮನೆ ಬಿಡಲ್ಲಪ್ಪ, ನೀವು ಒಂಥರ ಚಂಡಿ ಹಿಡಿದಿರೋ ಮಗು ತರ. ನಿನ್ ರೂಟಲ್ಲೇ ಕೇಳ್ತೀನಿ, ನಾನು ಕೇಳಬೇಕು, ನೀನ್ ಹೇಳ್ಬೇಕು. ಇಂಡಿಯಾದಲ್ಲಿ ಕೈಸರ್ ರಾಮಾಗ್ ಸತ್ತು ರುಜುವಾತ್ ಮಾಡಿ ಎಲ್ರಿಗೂ ವಡೆ ಪಾಯಸ ಉಣ್ಸಿ ಇಲ್ಲಿಗೆ ಬಂದು ನಿಂದೇ ರಾಜ್ಯ ಕಟ್ಕೊಂಡು ಸಿಂಹಾಸನದ ಮೇಲೆ ಕೂತು ಮೆರಿತಾ ಇದೆಯಾ ಕೈಸರ್ ರಾಮ್?
ಯಾರು ನೀನು?
ಅಗಳ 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 ಅಗಳ, ಥೇಟ್ ಅಮಿತಾಬ್ ಬಚ್ಚನ್ ವಾಯ್ಸ್. ತಮಯ, ನಾನು ನಿನ್ನ ಅಣ್ಣಯ್ಯ.
ಅಣ್ಣಯ್ಯ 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 ಅಣ್ಣಯ್ಯ. ಇಷ್ಟು ವರ್ಷ ಆದ್ಮೇಲೆ ತಮ್ಮಯ್ಯ ನೋಡಕ್ ಬರ್ತಾ ಇದೆಯಾ? ಇದು ನ್ಯಾಯನ? ಎಲ್ಲಿದ್ಯಾ, ಹೇಗಿದ್ಯಾ? ನಾನು ಮುಗಿಸಿರೋ ಕಥೆಲಿ ಉಳ್ಕೊಂಡಿರೋ ಯಾವುದೋ ಚಿಕ್ಕ ಪುಟ ಅನ್ಸುತ್ತೆ. ನೋಡ್ಬೇಕು, ಬರ್ತೀಯ?
ಬರ್ತೀನಿ ಕಂದ, ಯಾಕಂದ್ರೆ ನಿನ್ ಕತೆಗೆ ನಾನೇ ಶುಭ ಆಡ್ಬೇಕಲ್ವಾ. ನಿನ್ ಬೇಟೆ ನಂದು ಅಂತ ಆ ಬ್ರಹ್ಮ ಅವತ್ತೇ ನನ್ನ ಹಣೆಯಲ್ಲಿ ಅಚ್ಚಿ ಹಾಕ್ಬಿಟ್ಟಿದ್ದಾನೆ.
ಓ ಭ್ರಮೆ ಭ್ರಮೆ, <laughs> ನೋ ಪ್ರಾಬ್ಲಮ್. ಆದ್ರೆ ಒಂದು ಚಿಕ್ಕ ಕರೆಕ್ಷನ್ ಅಣ್ಣಯ್ಯ. ಪಾಂಡವರ ಹಣೆ ಬರನ ಉಳ್ಸೋದಿಕ್ಕೆ ಸಾರಥಿಯಾದ ಕೃಷ್ಣನೂ ನೀನಲ್ಲ, ನಿನ್ ಬೆರಳನ್ನು ಇಟ್ಕೊಂಡು ಓಡಾಡೋ ಅರ್ಜುನನೂ ನಾನಲ್ಲ ಅಣ್ಣಯ್ಯ.
ಅಡೆಡೆಡೆಡೆಡೆಡೆಡೆಡೆ, ಮಹಾಭಾರತನ ತಿಳ್ಕೊಂಡ್ಬಿಟ್ಟಿದ್ಯಾ? ಸಬಾಷ್ ಮಗ.
ನೀನಂತೂ ಪಾಯಿಂಟಿಗೆ ಬರ್ತಾ ಇಲ್ಲ, ನಾನೇ ಬರ್ತೀನಿ. ಅಲೆಕ್ಸಲ್ಲಿ.
ಅರೆ ವಾ, ಅದೇ ಅನ್ಕಂಡೆ ಇಷ್ಟೊತ್ತಾದ್ರೂ ಮೈನ್ ಪಾಯಿಂಟ್ ಯಾಕೆ ಬಂದಿಲ್ಲ ಅಂತ. ತಮಯ, ಅಲೆಕ್ಸ್ ನನ್ನ ಹತ್ರನೇ ಅವನಂತ ನಿನಗೆ ಗೊತ್ತು?
10 ದಿಕ್ಕಲ್ಲೂ ಯೋಚನೆ ಮಾಡೋ ಸಿಂಗಲ್ ತಲೆ ರಾವಣ.
10 ಆಲೋಚನೆ ನಿಂದಾದ್ರೆ ಅದ್ರ ಮೇಲೆ ಇನ್ನೊಂದು 11, ಅದು ನಂದು ತಮಯ.
ಅಣ್ಣಯ್ಯ ಅಷ್ಟಿದ್ದಿದ್ರಲ್ಲಿ ಎದುರುಗಡೆ ನಿಂತ್ಕೊಂಡು ಮಾತಾಡ್ತಾ ಇದೆಲ್ಲೋ ದೂರದಲ್ಲಿ ನಿಂತ್ಕೊಂಡು ಫೋನಲ್ಲ.
ಒಂದು ಅಡ್ವೈಸ್ ಕೊಡ್ತೀನಿ ಅಣ್ಣಯ್ಯ.
ಹೇಳಿ.
ಎಲ್ಲಿದೆಯೋ ಅಲ್ಲೇ ಅಲೆಕ್ಸ್ನ ಬಿಟ್ಬಿಟ್ಟು ಹೋಗ್ಬಿಡು.
ಬಿಡ್ಲಿಲ್ಲ ಅಂದ್ರೆ?
ಪ್ರಶ್ನೆನು ಸವಾಲು?
ಸವಾಲೇ.
ಸವಾಲಿಗೆ ಜಗ್ಗೋ ಹಾಗಿದ್ರೆ ನಾವಿಲ್ಲಿವರೆಗೂ ಬರ್ತಾ ಇದ್ವಾ ಅಣ್ಣಯ್ಯ? ಏನ್ ಮಾಡೋದು ಅಣ್ಣಯ್ಯ, ನೀನ್ ಎಲ್ಲಿದ್ಯಾ ಅಂತ ನೀನ್ ಹೇಳಲ್ಲ.
ಆಮೇಲೆ?
ನಾ ಬಿಡಲ್ಲ.
<laughs> ರಿಪೀಟ್, ಸೇಮ್ ಟು ಸೇಮ್. ನಿನಗೆ ಅಲೆಕ್ಸ್ ಬೇಕು, ನನಗೆ ನೀನ್ ಬೇಕು. ರೈಟ್.